ಸರ್ಕಾರಿ ಮನೆ ಮಂಜೂರು ಮಾಡಿಸಿಕೊಂಡ ಸೂರಪ್ಪನಿಗೆ ಆ ಖುಷಿ ಬಹಳ ದಿನ ಉಳಿಯಲಿಲ್ಲ. ಕಾರಣ, ಅವನ ಹೆಸರು ಪಟ್ಟಿಯಿಂದ ಕಾಣೆಯಾಗಿತ್ತು. ಪರಿಹಾರಕ್ಕಾಗಿ ಎಲ್ಲ ಕಚೇರಿಗಳಿಗೆ ಚಪ್ಪಲಿ ಸವೆದು ಅವನು ನಂತರದಲ್ಲಿ ಶಾಸಕರ ಮನೆಗೆ ಎಡತಾಕುತ್ತಾನೆ. ಅವರು ಆಗ ಬಾ ಈಗ ಬಾ ಎನ್ನುತ್ತಾ ಕೊನೆಗೊಂದು ದಿನ ಸರ್ಕಾರ ನಮ್ಮ ಕೈಯಲ್ಲಿದೆ ಎಂದು ಕೈ ಚೆಲ್ಲುತ್ತಾರೆ. ಡಬಲ್ ಇಂಜಿನ್ ಸರ್ಕಾರದ ಸಂಸದರಿಂದ ಪರಿಹಾರ ಸಿಗುತ್ತೆಂದು ನಂಬಿದ್ದ ಸೂರಪ್ಪನ ಅಲೆತ ಜಿಲ್ಲಾ ಸ್ಥಳದತ್ತ ಸಾಗಿತ್ತು. ಬೆಂಗಳೂರು, ದೆಹಲಿ ಎಂದು ಬ್ಯುಸಿಯಾಗಿರುವ ಸಂಸದರು ತಮ್ಮ ವಾಸಸ್ಥಳಕ್ಕೆ ಬರುವುದೇ ಅಪರೂಪ. ಬರುತ್ತೇನೆ ಎಂದು ದಿನ ಬರುವುದಿಲ್ಲ, ಬಂದ ದಿನ ಸಿಗುವುದಿಲ್ಲ. ಪಟ್ಟು ಬಿಡದ ಸೂರಪ್ಪ ಕೊನೆಗೂ ಕಾರು ಹತ್ತುವಾಗೊಮ್ಮೆ ಸಂಸದರನ್ನ ಹಿಡಿದೇ ಬಿಡುತ್ತಾನೆ. ಸಿಕ್ಕ 2 ನಿಮಿಷಗಳಲ್ಲಿ ತನ್ನ ಕಷ್ಟಗಳನ್ನೆಲ್ಲ ಒಂದೇ ಉಸಿರಿಗೆ ಬಡಬಡಿಸುತ್ತಾ ಕೊಟ್ಟ ಅವನ ಅರ್ಜಿಯನ್ನ ಸಂಸದರು ತನ್ನ PA ಕೈಗೆ ತಿರುಚಿ ಅದೇನೋ ನೋಡು ಎಂದು ಹೇಳಿ ತಮ್ಮ ಕಾರನ್ನೇರಿ ಹೊರಟೇ ಬಿಡುತ್ತಾರೆ. ಬೆನ್ನು ಬಿದ್ದ ಸೂರಪ್ಪನ ಕಾಟ ತಾಳಲಾರದ ಸಂಸದ PA ಮನೆಯ ವಿಷಯ ಮರೆತು ಬಿಡು ಎನ್ನುತ್ತಾ ನಿಮ್ಮ ಜಾತಿಯವರ ಓಟು ಮಾತ್ರ ಬೇರೆಯವರಿಗೆ, ಸಹಾಯ ಮಾತ್ರ ನಮ್ಮ ಸಾಹೇಬ್ರು ಬೇಕಾ ಎಂದು ಗದರಿ ಇನ್ನು ಮುಂದೆ ಕಚೇರಿ ಮೆಟ್ಟಿಲು ಹತ್ತಬಾರದೆಂದು ಸೂರಪ್ಪನಿಗೆ ಎಚ್ಚರಿಕೆ ನೀಡಿರುತ್ತಾರೆ. ಹೀಗೆ ತಿಂಗಳುಗಟ್ಟಲೆ ಅಲೆದು ಹಣ ಕಳೆದುಕೊಂಡ ಸೂರಪ್ಪನಿಗೆ ಮನೆಯ ವಿಷಯ ಏನಾಯಿತೆಂದು ಪದೇ ಪದೇ ಪೀಡಿಸುವ ಹೆಂಡತಿಯ ಮೇಲೆ ಕೆಂಡದಂತಹ ಕೋಪ. ಮನೆನೂ ಬೇಡ ಮಠನೂ ಬೇಡ ಅನ್ನುವ ಲೆಕ್ಕಕ್ಕೆ ಕೈಲಾಗದವನು ಅಂತ ಹಂಗಿಸಿ ಪ್ರತಿಯಾಗಿ ಅವಳು ಒದೆ ತಿನ್ನುವುದೇ ನಡೆದಿತ್ತಂತೆ. ಇದು ಕೇವಲ ಸೂರಪ್ಪನ ಕಥೆಯಲ್ಲ, ಹೆಚ್ಚಿನಂಶ ಬಡ ಮತ್ತು ಕೆಳ ಮಧ್ಯಮ ವರ್ಗದವರ ಸ್ಥಿತಿಯೂ ಇದೇ ಆಗಿದೆ. ತಾವು ಜನಪ್ರತಿನಿಧಿಗಳೆಂಬುದು ಗೆದ್ದ ಮರುಕ್ಷಣದಿಂದಲೇ ಅನೇಕರಿಗೆ ಮರೆತು ಹೋಗುತ್ತದೆ. ಈಗ ತಾನೇ ಮುಗಿದ ಲೋಕಸಭಾ ಚುನಾವಣೆ ಸಮಯದಲ್ಲಿ ಸಂಸದರು ಗೆದ್ದ ನಂತರ ನಮ್ಮ ಊರಿನತ್ತ ತಲೆಯೇ ಹಾಕಿಲ್ಲ. ಅವರನ್ನ ಕಂಡು ಸಮಸ್ಯೆ ಹೇಳಿಕೊಳ್ಳುವುದು ಸಾಧ್ಯವೆಂಬ ಆಕ್ರೋಶದ ಮಾತುಗಳನ್ನು ಜನರು ವ್ಯಕ್ತಪಡಿಸಿದ್ದು ಸರಿಯಷ್ಟೇ. ತಮ್ಮನ್ನ ಕಾಣಲು ಬರುವ ಜನರನ್ನ ತಾಸುಗಟ್ಟಲೆ ಕಾಯಿಸುವುದು, ಪದೇ ಪದೇ ನಿಮ್ಮ ಕಚೇರಿಗೆ ಎಡತಾಕುವಂತೆ ಮಾಡುವುದು ಅಥವಾ ಭೇಟಿಯಾದರೂ ಅವರ ಸಮಸ್ಯೆಯನ್ನ ಸರಿಯಾಗಿ ಆಲಿಸದಿರುವುದು ಸಾಮಾನ್ಯವಾಗಿದೆ. ತಾವು ದರ್ಶನ ನೀಡದೆ ಮಹದುಪಕಾರವೆಂಬ ಹಮ್ಮು ಅನೇಕರದ್ದು. ಕೆಲ ಜಾತಿಯವರು ತಮಗೆ ಓಟು ಹಾಕಿಲ್ಲವೆಂಬ ಲೆಕ್ಕಾಚಾರದಲ್ಲಿ ಅವರನ್ನ ಸಂಪೂರ್ಣ ಕಡೆಗಣಿಸುವ ಮೂಲಕ ತಾವು ಇಡೀ ಕ್ಷೇತ್ರದ ಎಲ್ಲ ಜನರ ಪ್ರತಿನಿಧಿ ಎಂಬುದನ್ನ ಮರೆಯುತ್ತಾರೆ. ಜನರ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಲು ಸಾಧ್ಯವಿರದೇ ಹೋಗಬಹುದು ಅಥವಾ ಅದು ಸಂಸದರಿಗೆ ಸಂಬಂಧವಿಲ್ಲದೇ ಇರಬಹುದು. ಆದರೆ ಜನರ ಮಾತನ್ನ ಕನಿಷ್ಠ ಆಲಿಸುವ ಕಳಕಳಿ ಇರಬೇಡವೇ? ಸಮಸ್ಯೆಗಳನ್ನೇ ಆಲಿಸದಿದ್ದರೆ ಅದಕ್ಕೆ ಪರಿಹಾರ ಕಂಡುಕೊಳ್ಳುವುದು ಹೇಗೆ? ಇನ್ನು ಕೆಲವರಂತೂ ದರ್ಪ ಮತ್ತು ಅಹಂಕಾರದಿಂದ ಜನರೊಂದಿಗೆ ವರ್ತಿಸುವುದು ಕೇಳಿದ್ದೇವೆ. ಉದಾಹರಣೆಗೆ ವಸ್ತು ಪ್ರದರ್ಶನ ಉದ್ಘಾಟನೆಗೆ ಬಂದ ಕೋಲಾರದ ಬಿಜೆಪಿ ಸಂಸದರು ಮಳಿಗೆಯೊಂದರಲ್ಲಿದ್ದ ಬಡ ಮಹಿಳೆಗೆ ಯಾಕೆ ಕುಂಕುಮ ಇಟ್ಟಿಲ್ಲ, ಗಂಡ ಸತ್ತೋಗಿದ್ದಾನಾ ಎಂದು ಗದರುತ್ತಾ ಇದೇ ಮಾತನ್ನ ಶ್ರೀಮಂತ ಮಹಿಳೆಗೆ ಹೇಳುವ ಧೈರ್ಯ ಈ ಸಂಸದರಿಗಿದೆಯೇ? ಮನೆ ಮಠ ಕಳೆದುಕೊಂಡ ನಿರಾಶ್ರಿತರಿಗೆ ಬಿಸ್ಕೆಟ್ ಎಸೆಯುವ ರೀತಿಯಾಗಲಿ ಅಥವಾ ಕೆಲಸ ಮಾಡಿಕೊಡಲು ಪ್ರತಿಫಲದ ನಿರೀಕ್ಷೆ ಆಗಲಿ, ವರ್ತನೆಯಲ್ಲಿ ದರ್ಪ ತೋರುವುದಾಗಲಿ ಇವೆಲ್ಲವೂ ಪಾಳೆಗಾರಿಕೆಯ ಮನೋಭಾವವೇ ಹೊರತು ಪ್ರಜಾತಂತ್ರದ ಮಾದರಿಯಲ್ಲ.
ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸುವ ತಾವುಗಳು ಸಂವಿಧಾನಾತ್ಮಕ ನೆಲೆಯಲ್ಲಿ ಕಾರ್ಯನಿರ್ವಹಿಸುತ್ತೀರಿ ಎಂದು ಜನತೆ ನಂಬಿ ತಮಗೆ ಮತ ನೀಡಿದೆ. ನಿಮ್ಮ ಜನರ ವೈಯಕ್ತಿಕ ಮತ್ತು ಕ್ಷೇತ್ರದ ಸಾರ್ವತ್ರಿಕ ಸಮಸ್ಯೆಗಳನ್ನು ಮತ್ತೊಮ್ಮೆ ಆಳವಾಗಿ ಅಧ್ಯಯನ ಮಾಡಿ ಅರಿತುಕೊಂಡು ವಿಷಯಗಳನ್ನು ರಾಜ್ಯ ಮತ್ತು ದೇಶದ ಹಿತದೃಷ್ಟಿಯಿಂದ ವಿಸ್ತರಣೆ ವಿಶ್ಲೇಷಿಸಿ ಹಾಗೂ ಸಂಬಂಧಿತರೊಂದಿಗೆ ಚರ್ಚಿಸಿ ಪೂರಕ ಅಂಕಿಅಂಶ ಮತ್ತು ದಾಖಲೆಗಳ ಸಹಿತ ಸಂಸತ್ತಿನಲ್ಲಿ ಮಂಡಿಸುವ ಮೂಲಕ ಜನಪರ ನೀತಿಯನ್ನು ತರುತ್ತೀರಿ ಎಂದು ತಮ್ಮ ಕ್ಷೇತ್ರದ ಎಲ್ಲ ಜನರ ಸದೃಢ ನಂಬಿಕೆಯಾಗಿದೆ.